ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತೊಂದು ಪಲ್ಯ ಮಾಡೀವ್ರಿ. ಪಲ್ಯ ಎದ್ರದಂದ್ರ ಅದು ಬೆಂಡೆಕಾಯಿ ಪಲ್ಯ ಮಾಡೀವ್ರಿ. ಬೆಂಡೆಕಾಯಿ ಪಲ್ಯ ಹೆಂಗೆ ಮಾಡೋದು ಅನ್ನೋದು, ಅದಕ್ಕೆ ಏನೇನು ತೊಗೊಂಡದೀವಿ ಅನ್ನೋದು ಇಲ್ಲೇ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ, ಇಲ್ಲೇ ಬೆಂಡೆಕಾಯಿ ಅದಾವ ನೋಡ್ರಿ. ನೋಡ್ರಿ, ಇವು ಪಾವು ಕೆಜಿ ಬೆಂಡೆಕಾಯಿ ಅದಾವ್ರಿ. ಬೆಂಡೆಕಾಯಿ ನಾವು ಕಟ್ ಮಾಡೋಕ್ಕಿಂತ ಮುಂಚೆನ ತೊಳ್ಕೊಬೇಕ್ರಿ. ನೋಡ್ರಿ, ಈಗ ಈ ರೀತಿ ಎರಡು ಕಡೆ ತೆಗಿಬೇಕ್ರಿ ಫಸ್ಟ. ನೋಡ್ರಿ, ಇಷ್ಟಿಷ್ಟು ದಪ್ಪ ದಪ್ಪನ ಮಾಡ್ಬೇಕ್ರಿ, ಅಂದ್ರೆ ಚಲೋ ಆಕತಿ. ಅಗ್ದಿ ಸಣ್ಣಂಗೆ ಕಟ್ ಮಾಡಿದ್ವಿ ಅಂತ ತಿಳ್ಕೊರಿ, ಹುರಿ ಮುಂದೆ ಅದ ಜಾಸ್ತಿ ಲಾಳಿ ಲಾಳಿ ಆಕೈತ್ರಿ ಅದು. ಅಂದ್ರೆ ಹಿಡ್ಕೋತೈತ್ರಿ ಪೂರ್ತಿ ಪಲ್ಯ, ಉದುರು ಉದುರು ಆಗಂಗೆ ಇಲ್ರಿ ಅದು. ನಾವು ಈ ರೀತಿ ದಪ್ಪ ದಪ್ಪ ಕಟ್ ಮಾಡಿದ್ವಿ ಅಂದ್ರೆ ಒಟ್ಟ ಬೆಂಡೆಕಾಯಿ ಪಲ್ಯ ಹೆಂಗಪ್ಪ ಅಂದ್ರೆ ಒಂಥರ ಒಟ್ಟ ಇದಾಗಂಗಿಲ್ಲ, ಉದುರು ಉದುರ ಇರ್ತೈತ್ರಿ ಅದು. ನೋಡ್ರಿ, ಈಗ ನಾವು ಈ ರೀತಿ ದಪ್ಪ ದಪ್ಪನ ಕಟ್ ಮಾಡೀವ್ರಿ. ನೋಡ್ರಿ, ಪಾವು ಕಿಲೋ ಅಷ್ಟು ಇದೇ ರೀತಿನ ಕಟ್ ಮಾಡ್ಕೊಂಡದೀವಿ. ಇಲ್ಲೇ ಎಣ್ಣೆ ಹಾಕಿ ಹುರಿಯಾಕತ್ತೀವಿ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಹುರಿ ಮುಂದ್ ಸಹಿತ ಅವೇನ ಒಂದು ಒಂದಕ್ಕೊಂದು ಅಂಟ್ಕೊಂಡಿಲ್ಲ, ಆ ರೀತಿ ಉದುರು ಉದುರನ ಅದಾವು. ಹಿಂಗೆ ದಪ್ಪ ದಪ್ಪ ಹೆರ್ಚಿ ಮಾಡಿದ್ರನ ಚಲೋ ಅನ್ನಿಸ್ತತ್ರಿ ಪಲ್ಯ ತಿನ್ನಾಕ. ತಿನ್ನಲ್ದವ್ರು ಸಹಿತ ಇಷ್ಟಪಟ್ಟು ತಿಂತಾರ್ರಿ. ಮತ್ತು ಅಗ್ದಿ ಸಣ್ಣಂಗೆ ಹೆರ್ಚಿ ಮಾಡಿದೀವಿ ತಿಳ್ಕೊರಿ ನೀವು, ಒಟ್ಟ ಅದನ್ನ ನೋಡ್ರನ ಒಲ್ಲೆ ಅನಿಸ್ತತ್ರಿ. ಆ ರೀತಿ ಇದೊಂಥರ ಪಲ್ಯ ಮಾತ್ರ ಹಂಗಾರಿ ಅದು. ಅದಕ್ಕೆ ಈ ರೀತಿ ದಪ್ಪಂಗೆ ಹೆರ್ಚಿ ಮಾಡ್ರ ನೋಡ್ರಿ, ಈಗ ಕರೆಕ್ಟಂಗೆ ಈ ರೀತಿ ಕೆಂಪಾಗುವರೆಗೆ ಹುರ್ಕೋಬೇಕು. ಇಲ್ಲಿ ನೋಡ್ರಿ, ಕಡಾಂಗಿಗೆ ಎಣ್ಣೆ ಅಂತೂ ಕಾದೈತಿ, ಉಳ್ಳಾಗಡ್ಡಿ ಹಾಕಿದೀವ್ರಿ. ಉಳ್ಳಾಗಡ್ಡಿ ಆದ ನಂತರ ಕರಿಬೇವಿನ ಎಲೆ ಹಾಕಿದೀವ್ರಿ. ಕರಿಬೇವಿನ ಎಲೆ ಹಾಕಿದ್ದಿಂದ ತಿರುವಾಡಿಬೇಕ್ರಿ ಚಲೋ ತಂಗಿ ಒಂದಿಟ. ನೋಡ್ರಿ, ಈಗ ಈ ರೀತಿ ಕಲರ್ ಚೇಂಜ್ ಆಗುವರೆಗೆ ತಿರುವಾಡ್ಕೊಂಡಿದ್ದ ಟೊಮೆಟೊ ಹಾಕೋದ್ರಿ. ಫಸ್ಟ ಟೊಮೆಟೊ ಹಾಕಬಾರ್ದ್ರಿ, ಯಾಕಂದ್ರೆ ಉಳ್ಳಾಗಡ್ಡಿ ಚಲೋ ತಂಗಿ ಬೇಯಂಗಿಲ್ಲ ಅದು. ಫಸ್ಟ್ ಉಳ್ಳಾಗಡ್ಡಿ ಬೇಯಿಸ್ಕೊಂಡ ಆ ನಂತರ ಟೊಮೆಟೊ ಹಾಕ್ಬೇಕ್ರಿ. ನೋಡ್ರಿ, ಈಗ ಅದನ್ನ ಹಾಕಿದ್ದಿಂದ, ಟೊಮೆಟೊ ಹಾಕಿದ್ದಿಂದ ಒಂದು ಸ್ವಲ್ಪ ತಿರುವಾಡ್ಬೇಕ್ರಿ. ಮತ್ತು ಟೊಮೆಟೊ ಇಲ್ಲ ಅಂತಂದ್ರೆ ಏನತಿ, ಕಂಪಲ್ಸರಿ ಹುಂಚಿ ಹಣ್ಣು ಹಾಕ್ಬೇಕ್ರಿ. ನೋಡ್ರಿ, ಇದು ಖಾರದ ಪುಡಿ ಹಾಕಿದೀವ್ರಿ, ಮಸಾಲೆ ಖಾರ ರೀ ಅದು. ಅರ್ಶಿನ ಪುಡಿ ಹಾಕಿದೀವ್ರಿ. ಅರ್ಶಿನ ಪುಡಿ ಆದ ನಂತರ ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದೀವ್ರಿ. ಉಪ್ಪು ಆದ ನಂತರ ಇದೇನೈತಿ, ಕೊಬ್ಬರಿ ಮಿಕ್ಸರ್ಗೆ ಹಾಕಿ ಇಟ್ಕೊಂಡಿದ್ದೀವ್ರಿ ನಾವು. ಒಂದು 2 ಚಮಚದಷ್ಟು ಹಾಕಿದೀವಿ ನೋಡ್ರಿ.
ನೋಡ್ರಿ ಈಗ ಉರಿ ಅಗ್ದಿ ಸ್ಲೋ ಇಟ್ಟ ಬಳೋತಾನ ಇದನ್ನ ತಿರ್ವ್ಯಾಡ್ಕೋಬೇಕ್ರಿ. ಯಾಕಂದ್ರ ಸ್ವಲ್ಪ ಎಣ್ಣೆ ಹಾಕಿದ್ರೂ ಎಣ್ಣೆ ಎಣ್ಣೆ ಬಿಡ್ತೈತ್ರಿ ಇದು. ಕೊಬ್ಬರಿದು ಆತು, ಯಾವುದೋ ಆಗಲಿ ಒಗ್ಗರ್ಣಿ ಈಟ ಎಣ್ಣೆ ಹಾಕಿದ್ರು ಉರಿ ಸ್ಲೋ ಇಟ್ಟು ಬಳೋತಾನ ತಿರ್ವ್ಯಾಡ್ಕೊಂದಿವ ತಿಳ್ಕೊರಿ ನೀವು, ಎಣ್ಣೆ ತಾನಾಗೆ ಬಿಡ್ತೈತ್ರಿ ಅದು. ಒಂದು ಸ್ವಲ್ಪ ಸಕ್ರೆ ಹಾಕಿದೀವಿ ನೋಡ್ರಿ. ನೋಡ್ರಿ ಈಗ ಬೆಂಡೆಕಾಯಿ ಸುರು ಮುಂದೆ ಹೆಂಗೆ ಒಂದಕ್ಕೊಂದು ಒಟ್ಟ ಅಂಟ್ಕೊಂಡಿಲ್ಲ, ಯಾವ ರೀತಿ ಉದುರು ಉದುರನ ಅದಾವ್ರಿ ನೋಡ್ರಿ ಇಲ್ಲಿ. ಇದ ನೋಡ್ರಿ ಡಿಫ್ರೆಂಟ್ ಅಂದ್ರ ಒಂದ್ಸಲ ಮತ್ತ ನಾವು ಮಾಡಿದಂಗ ಟ್ರೈ ಮಾಡಿ ನೋಡ್ರಿ ಬೇಕಾರ ಆಗೇತಿ ಇಲ್ಲ ಅನ್ನೋದು ನಮಗೆ ಕಮೆಂಟ್ನ್ಯಾಗ ತಿಳಿಸ್ರಿ. ಈ ರೀತಿ ಉದುರು ಉದುರ ನಾವು ಎಷ್ಟು ತೆಳ್ಳಗ ಸಣ್ಣಂಗೆ ಹೆರ್ಚಕ್ ಹೊಕ್ಕಿವು. ಈಗ ಚಟ್ಟ ಜಜ್ಜು ಮುಂದಾದ್ರೂ ಇದೇ ರೀತಿನ ಮಾಡಿದ್ರೆ ಒಂದು ಸ್ವಲ್ಪ ಕಡಿಮೆ ಆಕತ್ರಿ ಲೊಳೆ ಆಗೋದು. ನೋಡ್ರಿ ಇಲ್ಲೇ ಒಂದು ಈಸ್ ನೀರು ಹಾಕಿದೀವ್ರಿ, ಅಗ್ದಿ ಭಾಳ ಹಾಕಿಲ್ಲ, ಅಷ್ಟ ಆ ಒಗ್ಗರ್ಣಿಗೆ ಚಂದಂಗೆ ಮುಗೋಡು ಹಂಗೆ ಹುರಿದಿದೀವ್ರಿ, ಅಷ್ಟಕ್ಕೆ ಕರೆಕ್ಟ್ ಆಕತಿ. ಇಲ್ಲಿ ಕಟ್ ಮಾಡಿದಂಥ ಕೊತ್ತಂಬರಿ ಸೇರ್ಸಿದೀವಿ ನೋಡ್ರಿ. ಸೇರಿಸ್ಕೇಸಿಂದ ತಿರುವಾಡಕತ್ತೀವ್ರಿ ಮತ್ತೆ. ನೋಡ್ರಿ ಈಗ ಇಷ್ಟ ಆತಂದ್ರೆ ಬೆಂಡೆಕಾಯಿ ಪಲ್ಯ ಅಂತರೂ ರೆಡಿ ಆತ್ರಿ. ಬಿಸಿ ರೊಟ್ಟಿ ಜೋಡಿ ಆದರೂ ತಿನ್ಬೋದು, ಚಪಾತಿ ಜೋಡಿ ಆದರೂ ತಿನ್ಬೋದು ರೀ, ಭಾರಿ ಬೆಸ್ಟ್ ಆಕತ್ರಿ. ನೋಡ್ರಿ ಇಲ್ಲೇ ರೆಡಿ ಆಗೈತಿ, ಪ್ಲೇಟಿಗೆ ಸರ್ವ್ ಮಾಡೀವಿ ನೋಡ್ರಿ ನಾವು. ಬಿಸಿ ಬಿಸಿ ಚಪಾತಿ ಜೋಡಿ ಹಚ್ಚಿವ್ರಿ ನಾವಿಲ್ಲೇ. ನಾವು ಈ ಬೆಂಡೆಕಾಯಿ ಪಲ್ಯ ರೆಸಿಪಿ ಮಾಡಿದಂಥದ್ದು ನಿಮಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನ ಇನ್ನ ಹೊಸ ಹೊಸವು ರೆಸಿಪಿಗಳು ಮಾಡ್ಕೋತ ಹೋಗ್ತೀವ್ರಿ, ನೋಡ್ಕೋತ ಇರ್ರಿ. ಎಲ್ಲರಿಗೂ ನಮಸ್ಕಾರ.